ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಫಿಸಿಕ್ಸ್ಗೆ ಅಂತ ನಾವು ಎರಡು ಫ್ಯಾಕಲ್ಟೀಸ್ನ ಇಟ್ಟಿರ್ತೀವಿ, ಟ್ರ್ಯಾಕ್ ಒನ್, ಟ್ರ್ಯಾಕ್ ಟು. ಆ ಫಿಸಿಕ್ಸ್ ಅನ್ನೋ ಒಂದು ಟಫ್ ಅನ್ನೋ ಭೂತನ ನಾವು ಹೋಗ್ಲಾಡಿಸ್ತೀವಿ ಸರ್. ಮಕ್ಕಳಿಗೆ ಎಷ್ಟು ಕೋಚಿಂಗ್ ಕೊಡ್ತೀವಿ, ಜೊತೆಗೆ ಸಪೋರ್ಟಿಂಗ್ ಡಿವೈಸ್ ಅನ್ನೋದು ಒಂದು ಸ್ಟಡಿ ಮೆಟೀರಿಯಲ್.
ಕೋಚಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ಯಾಕಂದರೆ ಟೀಚರ್ಸ್ ಇಲ್ಲಿ ತುಂಬ ಇಂಟರಾಕ್ಟಿವ್ ಆಗಿರ್ತಾರೆ.
ಆ ಒಂದು ಕ್ವಶನ್ಸ್ಗೆ ಕೀ ಆನ್ಸರ್ ಕೂಡ ನಾವು ಕೊಟ್ಟಿರ್ತೀವಿ. ಕೀ ಆನ್ಸರ್ ಕೊಟ್ಟಾಗ ಏನಾಗುತ್ತೆ, ಮಕ್ಕಳಿಗೆ ಅಲ್ಲಿ ಅವರೇ ಮಾಸ್ಟರ್ ಆಗ್ತಾರೆ. ನೀಟಿಗೆ ಬರೋದು, ಸಿ ಇ ಟಿಗೆ ಬರೋ ಕ್ವಶನ್ಸ್ ಕೊಡೋದ್ರಿಂದ ಮಕ್ಕಳಿಗೆ ಈ ಒಂದು ಸ್ಟಡಿ ಮೆಟೀರಿಯಲ್ ತುಂಬಾ ಸಪೋರ್ಟಿಂಗ್ ಡಿವೈಸ್ ಆಗಿ ಇರುತ್ತೆ.
ಯಾಕಂದರೆ ಶಾರ್ಟ್ಕಟ್ಸ್ ಹೇಳ್ಕೊಡ್ತಾರೆ. ಅಂದರೆ ನೀಟ್ಗೆ ಬೇಕಾಗಿರೋದು ಅದೇ, ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು. ಸೊ ಅದರಿಂದ ಶಾರ್ಟ್ಕಟ್ಸ್ ತುಂಬ ಹೇಳ್ಕೊಟ್ಟು ನಮ್ಮ ಟೈಮ್ ಹೆಂಗೆ ಮ್ಯಾನೇಜ್ ಮಾಡಬೇಕು ಅಂತೆಲ್ಲ ಹೇಳ್ತಾರೆ.
ಕೋಚಿಂಗು ಜೊತೆಗೆ ಹಾಸ್ಟೆಲ್ಲು ಒಂದೇ ಬಿಲ್ಡಿಂಗ್ ಅಲ್ಲಿ ನಾವು ವ್ಯವಸ್ಥೆ ಮಾಡಿರ್ತೀವಿ. ಮಕ್ಕಳು ಒಂದು ಕ್ಯಾಂಪಸ್ ಒಳಗಡೆ ಬಂದಿದ್ದಾರೆ ಅಂದ್ರೆ ಅಲ್ಲಿಂದ ಆಚೆ ಎಲ್ಲೂ ಹೋಗೋದಿಲ್ಲ. ಟೀಚಿಂಗ್ ಶೆಡ್ಯೂಲ್ ಅಂತ ಕರಿತೀವಿ. ಈ ಟೀಚಿಂಗ್ ಶೆಡ್ಯೂಲ್ ಫುಲ್ ಇಯರ್ ಇದೆ, ಫುಲ್ ಇಯರ್ನ ನಾವು ಕೊಟ್ಟಿರ್ತೀವಿ. ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರ. ನಾನು Shivakumar, Excel Academy vice president, Yelahanka, Bengaluru. ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ, ಅಂದರೆ ಒಂದೂವರೆ ದಶಕದಿಂದ ನಾವು ನೀಟ್ ಮತ್ತು C E T, J double E coaching ಕೊಡ್ತಾ ಬರ್ತಾ ಇದ್ವಿ. ಇಲ್ಲಿವರೆಗೂ ಸಾವಿರಾರು ಮೆಡಿಕಲ್ ಸೀಟ್ನ ನಾವು ಕೊಡ್ತಾ ಬರ್ತಾ ಇದ್ವಿ, ಮತ್ತೆ ಸಾವಿರಾರು ಇಂಜಿನಿಯರಿಂಗ್ ಸೀಟ್ನ ನಾವು ಕೊಡ್ತಾ ಬರ್ತಾ ಇದ್ವಿ. ಈ ಲಾಂಗ್ ಟರ್ಮ್ ಅಂದ್ರೆ ಒಂದು ದೀರ್ಘಾವಧಿ ಕೋರ್ಸ್ ಅಂತ ಕರಿತೀವಿ ಸರ್. ಇದನ್ನ ಡ್ರಾಪರ್ ಕೋರ್ಸ್ ಅಂತಾನೂ ನಾವು ಕರಿತೀವಿ, ರೀ ರಿಪಿ ರಿಪೀಟರ್ ಕೋರ್ಸ್ ಅಂತಾನೂ ಕರಿತೀವಿ. ಈ ಕೋರ್ಸ್ನ second P U C science complete ಆಗಿರೋ ಮಕ್ಕಳಿಗೆ ನಾವು ಕೊಡ್ತೀವಿ. ನಮ್ಮ ಒಂದು ಕೋರ್ಸಸ್ಸಲ್ಲಿ ನೀಟ್ ಲಾಂಗ್ ಟರ್ಮು ಮತ್ತು C E T long term ಇರುತ್ತೆ ಸರ್. ಈ ಲಾಂಗ್ ಟರ್ಮ್ ವ್ಯವಸ್ಥೆ ಅನ್ನೋದು ತುಂಬ ಚೆನ್ನಾಗಿ ನಾವು ವ್ಯವಸ್ಥೆ ಮಾಡಿರ್ತೀವಿ. ನೀಟ್ ಲಾಂಗ್ ಟರ್ಮ್ ಅಂತ ಬಂದಾಗ ಒಂದು ವರ್ಷದ ಅವಧಿ ಒಂದು ಕೋರ್ಸ್ ಇದು. ಇದಕ್ಕೆ ಪ್ರತಿದಿನ ಅಂದರೆ ಬೆಳಗ್ಗೆ ಎಂಟರಿಂದ ಸಾಯಂಕಾಲ ನಾಲ್ಕೂವರೆವರೆಗೂ ಮಕ್ಕಳಿಗೆ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಇದನ್ನು ನಾವು ಪ್ರತಿ ಸಬ್ಜೆಕ್ಟ್ ಕೂಡ one and half hour ninety minutes ನಾವು ಪಾಠ ಮಾಡ್ತಾ ಬರ್ತೀವಿ. ಜೊತೆಗೆ ಪ್ರತಿದಿನನೂ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಎಂಟರಿಂದ ನಾಲ್ಕೂವರೆ ಕೋಚಿಂಗ್ ಪ್ಲಸ್ ಜೊತೆಗೆ ಡೈಲಿ ಟೆಸ್ಟ್ನ ಪ್ರತಿದಿನ ನಾವು ಕಂಡಕ್ಟ್ ಮಾಡ್ತೀವಿ ಸರ್. ನಮ್ಮ ಒಂದು ವ್ಯವಸ್ಥೆಯಲ್ಲಿ ಡೈಲಿ ಟೆಸ್ಟ್ ಕಂಪಲ್ಸರಿ ಕೊಡ್ತೀವಿ ಸರ್. ಈಗ ಎಸ್ಟರ್ಡೇ ನಾವು ಪಾಠ ಮಾಡಿರ್ತೀವಿ, ಆ ಪಾಠ ಆದಮೇಲೆ ನೆಕ್ಸ್ಟ್ ಡೇನೆ ನಾವು ಡೈಲಿ ಟೆಸ್ಟ್ನ ಕಂಡಕ್ಟ್ ಮಾಡ್ತೀವಿ. ಇದು ಕಂಡಕ್ಟ್ ಮಾಡೋ ಉದ್ದೇಶ ಏನಂದರೆ ಮಕ್ಕಳಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಮಾಡ್ಬೋದು. ಹೇಗೆ ಅಂದರೆ ಬಿ ಎಸ್ಟರ್ಡೇ ಆಗಿರೋ ಪಾಠ ಅದರಲ್ಲಿ ಬರುವಂಥ ನೀಟಿಗೆ ಬರುವಂಥದ್ದು, ಸಿ ಇ ಟಿಗೆ ಬರುವಂಥ ಒಂದು ಕ್ವಶನ್ಸ್ನ ನಾವು ಕೊಟ್ಟಾಗ ಮಕ್ಳಿಗೆ ಏನಾಗುತ್ತೆ, ಅಲ್ಲಿ ದಿನ ಅವತ್ತಿನ ದಿನನೇ ಅವತ್ತು ಟೆಸ್ಟ್ ಬರೆದಾಗ ಅವ್ರ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ, ಮತ್ತು ಉತ್ಸಾಹ ಜಾಸ್ತಿ ಆಗುತ್ತೆ. ನಂಬರ್ಸ್ ಅವರು ನೋಡಿದಾಗ, ಓ ನಾನು ಓದಬೇಕು, ಇನ್ನೂ ಜಾಸ್ತಿ ಓದಬೇಕು, ನಾನು ಕಡಿಮೆ ಇದ್ದೀನಿ, ಜಾಸ್ತಿ ಇದ್ದೀನಿ, ಇನ್ನೂ ಉತ್ಸಾಹ ಜಾಸ್ತಿ ಆಗುತ್ತೆ. ಅದಕ್ಕೆ ಡೈಲಿ ಟೆಸ್ಟ್ನ ನಾವು ಕಂಡಕ್ಟ್ ಮಾಡ್ತೀವಿ ಸರ್. ಈಗ ಮಾಡೋದ್ರಿಂದನೇ ಮಕ್ಳಿಗೆ ಏನಾಗುತ್ತೆ, ತುಂಬ ಖುಷಿಯಾಗಿ ಡೈಲಿ ಟೆಸ್ಟ್ನ ಬರೀತಾರೆ, ಜೊತೆಗೆ ಇಂಪ್ರೂವ್ಮೆಂಟ್ ಅನ್ನೋದು ಅವರಲ್ಲಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ನಾವೇನು ಮಾಡ್ತೀವಿ, ವಾರದಲ್ಲಿ ಏನು ಆಗಿರುತ್ತೆ ಪಾಠ ವೀಕ್ಲಿ ಟೆಸ್ಟ್ ಅಂತಲೂ ಕಂಡಕ್ಟ್ ಮಾಡ್ತೀವಿ ಸರ್. ಅಂದರೆ daily test plus weekly test, ವೀಕಲ್ಲಿ ಸಬ್ಜೆಕ್ಟ್ ಏನಾಗಿರುತ್ತೆ ಅದನ್ನೆಲ್ಲ ಸೇರಿ ನಾವು ವೀಕ್ಲಿ ಟೆಸ್ಟ್ ಕೊಡ್ತೀವಿ ಸರ್. ಎಲ್ಲ ಮಕ್ಕಳಲ್ಲೂ ಒಂದು ಕಾಡೋ ಒಂದು ಪ್ರಶ್ನೆ ಏನಂದರೆ, ಸ್ವಲ್ಪ ಫಿಸಿಕ್ಸ್ ನನಗೆ ಜಾಸ್ತಿ ಟಫ್ ಅಂತ ಸಾಮಾನ್ಯವಾಗಿ ಇದೆಲ್ಲ ತಂದೆ ತಾಯಿಗೂ ಅನ್ಸುತ್ತೆ, ಮತ್ತೆ ಮಕ್ಳಿಗೂ ಅನ್ಸುತ್ತೆ ಫಿಸಿಕ್ಸ್ ನನಗೆ ಜಾಸ್ತಿ ವೀಕ್ ಇದ್ದೀನಿ ಅಂತ. ಯಾವಾಗಲೂ ಮನುಷ್ಯನಿಗೆ ಪಾಸಿಟಿವ್ ಆಗಿರಬೇಕು, ಮತ್ತೆ ಯಾವ್ದು ಕಷ್ಟ ಅನ್ನೋದನ್ನ ಜಾಸ್ತಿ ಅದನ್ನೇ ನಾವು ಇನ್ವಾಲ್ವ್ ಆಗಬೇಕು, ಆಗ್ಲೇ ಅದು ಈಸಿ ಆಗಕ್ಕೆ ಸಾಧ್ಯ. ಈ ಕಷ್ಟ ಅಂತ ಬಿಟ್ರೆ ಖಂಡಿತ ಕಷ್ಟನೇ. ಅದಕ್ಕೆ ನಾವೇನ್ ಮಾಡ್ತೀವಿ, ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಫಿಸಿಕ್ಸ್ಗೆ ಅಂತ ನಾವು ಎರಡು ಫ್ಯಾಕಲ್ಟೀಸ್ನ ಇಟ್ಟಿರ್ತೀವಿ, ಟ್ರ್ಯಾಕ್ ಒನ್, ಟ್ರ್ಯಾಕ್ ಟು. ಅಂದ್ರೆ ಟ್ರ್ಯಾಕ್ ಒನ್ ಅಂದ್ರೆ ನಾವು ಅವ್ರಿಗೆ ಸ್ವಲ್ಪ ಸೀಮಿತವಾದ ಒಂದು ಚಾಪ್ಟರ್ಸ್ನ ಕೊಟ್ಟಿರ್ತೀವಿ ಒಂದು ಫ್ಯಾಕಲ್ಟೀಸ್ಗೆ, ಮತ್ತೆ ಟ್ರ್ಯಾಕ್ ಟು ಅಂತಂದ್ರೆ ಇನ್ನು ಕೆಲವೊಂದು ಮಿಕ್ಕಿದ ಒಂದು ಚಾಪ್ಟರ್ಸ್ನ ಇನ್ನೊಬ್ರಿಗೆ ಅಸೈನ್ ಮಾಡಿರ್ತೀವಿ. ಆಗ ಆ ಒಂದು ಫ್ಯಾಕಲ್ಟೀಸು ನಿಧಾನವಾಗಿ ಮಕ್ಕಳಿಗೆ ಹೇಳ್ಕೊಡೋದ್ರಿಂದ ಆಗ ಒಂದು ಫಿಸಿಕ್ಸ್ ಅನ್ನೋದು ಟಫ್ ಅನ್ನೋದನ್ನ ಕಡಿಮೆ ಮಾಡ್ತಾ ಬರ್ತೀವಿ. ಮಕ್ಕಳಿಗೂ ಕೂಡ ಏನಾಗುತ್ತೆ, ಸ್ಲೋಗೆ ಅದು ಟೀಚ್ ಮಾಡಿದಾಗ ಅವ್ರಿಗೆ ಏನೇನು ಕರೆಕ್ಷನ್ ಇದೆ, ಅವ್ರಿಗೆ ಏನೇ ಡೌಟ್ ಇದ್ರು ಕೂಡ, ಮತ್ತೆ ಅವ್ರಿಗೆ ಒಂಥರ ಗೊಂದಲ ಇರ್ಬೋದು, ಅದೆಲ್ಲ ಸಾಲ್ವ್ ಮಾಡ್ಕೊಂಡು ಬಂದಾಗ ಆ ಫಿಸಿಕ್ಸ್ ಅನ್ನೋ ಒಂದು ಟಫ್ ಅನ್ನೋ ಭೂತನ ನಾವು ಹೋಗ್ಲಾಡಿಸ್ತೀವಿ ಸರ್. ಇದು ನಮ್ಮ ಎಕ್ಸೆಲ್ ಸಂಸ್ಥೆಯಲ್ಲಿ ಒಂದು ಇದು ವಿಶೇಷವಾಗಿ ಮಾಡ್ಕೊಂಡು ಬರ್ತಾ ಇದೀವಿ ಸರ್. ನಮ್ಮಲ್ಲಿ ವಿಶೇಷವಾಗಿ ಸ್ಟಡಿ ಮೆಟೀರಿಯಲ್ ಬಗ್ಗೆ ನಾವು ಜಾಸ್ತಿ ಕಾಳಜಿ ವಹಿಸ್ತೀವಿ. ಹೇಗೆ ಅಂದ್ರೆ ಮಕ್ಕಳಿಗೆ ಎಷ್ಟು ಕೋಚಿಂಗ್ ಕೊಡ್ತೀವಿ, ಜೊತೆಗೆ ಸಪೋರ್ಟಿಂಗ್ ಡಿವೈಸ್ ಅನ್ನೋದು ಒಂದು ಸ್ಟಡಿ ಮೆಟೀರಿಯಲ್. ಸ್ಟಡಿ ಮೆಟೀರಿಯಲ್ ನೀವು ನೋಡಿರ್ಬೋದು, ಲಾಸ್ಟ್ ಇಯರು ಸಿಲೆಬಸ್ ಎಲ್ಲ ರೆಡ್ಯೂಸ್ ಆಯಿತು. ಆ ಸಿಲೆಬಸ್ ರೆಡ್ಯೂಸ್ ಆದ್ಮೇಲೆ ನಾವು ಮಕ್ಕಳಿಗೆ ಈ ತರ ಒಂದು ರೆಡ್ಯೂಸ್ ಸಿಲೆಬಸ್ಸೇ ಕೊಡ್ತಾ ಬರ್ತಾ ಇದೀವಿ. ಈ ಒಂದು ಬುಕ್ಸಲ್ಲಿ ಅವ್ರಿಗೆ ಫಸ್ಟ್ ನಾವು ಓಪನ್ ಮಾಡ್ಕೊಂಡಾಗ ಅವ್ರಿಗೆ ಕಂಟೆಂಟು ಜೊತೆಗೆ ಅವ್ರಿಗೆ ಥಿಯರಿ ಹೈಲೈಟ್ ಆಗಿರುತ್ತೆ. ಫಸ್ಟ್ ಥಿಯರಿ ಹೈಲೈಟ್ ಆಗಿರುತ್ತೆ. ಥಿಯರಿ ಜೊತೆಗೆ ಥಿಯರಿಲಿ ಬರುವಂಥ ಎಮ್ ಸಿ ಕ್ಯೂಸ್ ಕ್ವಶನ್ಸ್ ಅಂದರೆ ನೀಟ್ಗಾಗ್ಬೋದು, ಸಿ ಇ ಟಿಗಾಗ್ಬೋದು, ಅದು ಎಮ್ ಸಿ ಕ್ಯೂಸ್ ಕ್ವಶನ್ನ ಕೊಟ್ಟಿರ್ತೀವಿ. ಅವಾಗ ಮಕ್ಕಳು ಪ್ರಾಕ್ಟೀಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಜೊತೆಗೆ ಆ ಕೀ ಆ ಒಂದು ಕ್ವಶನ್ಸ್ಗೆ ಕೀ ಆನ್ಸರ್ ಕೂಡ ನಾವು ಕೊಟ್ಟಿರ್ತೀವಿ. ಕೀ ಆನ್ಸರ್ ಕೊಟ್ಟಾಗ ಏನಾಗುತ್ತೆ, ಮಕ್ಕಳಿಗೆ ಅಲ್ಲಿ ಅವರೇ ಮಾಸ್ಟರ್ ಆಗ್ತಾರೆ. ಅವ್ರಿಗೆ ಯಾರು ಗೈಡ್ ಮಾಡೋ ಒಂದು ವ್ಯವಸ್ಥೆಗೆ ನಾವು ಬಿಡೋದಿಲ್ಲ, ಆ ಬುಕ್ಕೇ ಅವ್ರಿಗೆ ಗೈಡರ್ ಆಗಿರ್ತಾರೆ. ಆಗ ಜೊತೆಗೆ ಅದಾದ್ಮೇಲೆ ಕೀ ಆನ್ಸರ್ ಜೊತೆಗೆ ಆನ್ಸರ್ ಹೆಂಗ್ ಬಂದಿರುತ್ತೆ ಅನ್ನೋದು ಕೂಡ ನಾವು ಅಲ್ಲೇ ಆ ಒಂದು ಮೆಟೀರಿಯಲ್ ಕೂಡ ಮೆನ್ಷನ್ ಮಾಡಿರ್ತೀವಿ. ಇದರಿಂದ ಏನಾಗುತ್ತೆ, ನೀಟಿಗೆ ಬರೋದು ಸಿ ಇ ಟಿಗೆ ಬರೋ ಕ್ವಶನ್ಸ್ ಕೊಡೋದ್ರಿಂದ ಮಕ್ಕಳಿಗೆ ಈ ಒಂದು ಸ್ಟಡಿ ಮೆಟೀರಿಯಲ್ ತುಂಬಾ ಸಪೋರ್ಟಿಂಗ್ ಡಿವೈಸ್ ಆಗಿ ಇರುತ್ತೆ. ಅದಕ್ಕೆ ಎಕ್ಸೆಲ್ ಅಕಾಡೆಮಿಲಿ ಸ್ಟಡಿ ಮೆಟೀರಿಯಲ್ ಅಂದ್ರೆ ತುಂಬಾ ವಿಶೇಷವಾದ ಒಂದು ಸ್ಥಾನ ಹೊಂದಿದೆ ಸರ್ ನಮ್ಮಲ್ಲಿ. ಏಕೆಂದ್ರೆ ಈಗ ನಮ್ಮ ಕರ್ನಾಟಕ ಜಿಲ್ಲೆಯಿಂದ ಎಲ್ಲ ಕಡೆಯಿಂದನೂ ನಮ್ಮ ಒಂದು ಮಕ್ಕಳು ಬರ್ತಾರೆ. ಎಲ್ಲ ವರ್ಗದ ಜನ ಬಂದಾಗ, ಎಲ್ಲ ಕಡೆಯಿಂದನೂ ಬಂದಾಗ ಮಕ್ಕಳಿಗೆ ಅಕಾಮಿಡೇಷನ್ ಅನ್ನೋದು ನಾವು ತುಂಬ ಇಂಪಾರ್ಟೆಂಟ್ ಆಗಿ ನಾವು ನೋಡ್ಕೋಬೇಕಾಗ್ತದೆ. ಅವ್ರಿಗೆ ಒಂದೇ ಕಡೆ ಹಾಸ್ಟೆಲ್ಲು, ಒಂದೇ ಕಡೆ ಕೋಚಿಂಗ್ ಕೊಡ್ತೀವಿ. ಕೋಚಿಂಗು ಜೊತೆಗೆ ಹಾಸ್ಟೆಲ್ಲು ಒಂದೇ ಬಿಲ್ಡಿಂಗಲ್ಲಿ ನಾವು ವ್ಯವಸ್ಥೆ ಮಾಡಿರ್ತೀವಿ. ಮಕ್ಕಳು ಒಂದು ಕ್ಯಾಂಪಸ್ ಒಳಗಡೆ ಬಂದಿದ್ದಾರೆ ಅಂದ್ರೆ ಅಲ್ಲಿಂದ ಆಚೆ ಎಲ್ಲೂ ಹೋಗೋದಿಲ್ಲ. ಅಂದ್ರೆ ನಾಲ್ಕು ಫ್ಲೋರಲ್ಲಿ ಅವ್ರಿಗೆ ಒಂದು ಅಕಾಮಿಡೇಷನ್ ನಾವು ರೆಡಿ ಮಾಡಿರ್ತೀವಿ. ಇನ್ನು ಮಿಕ್ಕಿದ ಫ್ಲೋರಲ್ಲಿ ಅಂದ್ರೆ ಅವ್ರಿಗೆ ಕ್ಲಾಸ್ ರೂಮ್ನ ಒಂದು ಅರೇಂಜ್ ಮಾಡಿರ್ತೀವಿ. ಊಟದ ವ್ಯವಸ್ಥೆ ಆಗಿರ್ಬೋದು, ಹಾಸ್ಟೆಲ್ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಕೋಚಿಂಗ್ ವ್ಯವಸ್ಥೆ ಒಂದೇ ಬಿಲ್ಡಿಂಗ್ ಅಲ್ಲಿ ಒಂದೇ ಕ್ಯಾಂಪಸ್ ಒಳಗಡೆ ಕೊಟ್ಟಾಗ ಮಕ್ಕಳಿಗೆ ಏಕಾಗ್ರತೆ ಮತ್ತೆ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಎಲ್ಲೂ ಕೂಡ ಅವರು ಡೈವರ್ಟ್ ಆಗೋದಿಲ್ಲ, ಆಚೆನೂ ಕೂಡ ನಾವು ಕಳ್ಸೋದಿಲ್ಲ. ಒಂದು ಸಾರಿ ಮಕ್ಕಳು ಒಳಗಡೆ ಬಂದ್ರೆ ಕ್ಯಾಂಪಸ್ ಒಳಗಡೆ ಅವ್ರ ಕೋರ್ಸ್ ಮುಗಿಸ್ಕೊಂಡು ಆಚೆನೆ ಹೋಗೋದು, ಈ ತರ ವ್ಯವಸ್ಥೆ ಮಾಡಿರ್ತೀವಿ. ಈ ವ್ಯವಸ್ಥೆ ತುಂಬಾ ಖುಷಿ ಕೊಡುತ್ತೆ, ತಂದೆ ತಾಯಿಗೂ ಖುಷಿ. ಯಾಕಂದ್ರೆ ಮಕ್ಕಳು ಕೂಡ ಸೇಫ್ಟಿ ಆಗಿರ್ತಾರೆ ಅನ್ನೋದು ಅವ್ರಿಗೂ ಧೈರ್ಯ ಇರುತ್ತೆ. ಮಕ್ಕಳು ತುಂಬಾ ದೂರದಿಂದನೂ ಬಂದಿರ್ತಾರೆ, ತಂದೆ ತಾಯಿನೂ ದೂರದಲ್ಲಿರ್ತಾರೆ, ಅವರು ಅವ್ರ ಮಕ್ಕಳ ಬಗ್ಗೆನೂ ಕೂಡ ಯೋಚನೆ ಮಾಡ್ತಾ ಇರ್ತಾರೆ, ನನ್ನ ಮಕ್ಕಳು ಹೇಗೆ ಹೇಗಿದ್ದಾರೆ ಅಂತ. ಸೊ ಅದಕ್ಕೆ ನಾವೆಲ್ಲರೂ ಅದನ್ನ ಯೋಚನೆ ಮಾಡಿ ಒಂದೇ ಬಿಲ್ಡಿಂಗು ಒಂದೇ ಕಡೆ ಹಾಸ್ಟೆಲ್ ಕೊಟ್ಟಿದ್ವಿ. ಎಲ್ಲೂ ಕೂಡ ಅವರು ಟ್ರಾವೆಲ್ ಮಾಡಂಗೇ ಇಲ್ಲ, ಎಲ್ಲೂ ಕೂಡ ಒಂದು ಹೆಜ್ಜೆ ಒಂದು ಕ್ಯಾಂಪಸ್ ಇಂದ ಆಚೆ ಹೋಗಂಗಿಲ್ಲ ಸರ್. ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ಜೊತೆಗೆ ಊಟದ ವ್ಯವಸ್ಥೆ ಅನ್ನೋದು ಅವ್ರಿಗೆ ತುಂಬಾ ಅಚ್ಚುಕಟ್ಟಾಗಿ ಮಾಡಿರ್ತೀವಿ. ಬೆಳಗ್ಗೆ ವೆರೈಟಿ ಟೂ ಟೈಪ್ಸ್ ವೆರೈಟಿ ಇರುತ್ತೆ, ಮಧ್ಯಾಹ್ನ ಊಟ ಮತ್ತೆ ರಾತ್ರಿ ಅವ್ರಿಗೆ ಊಟದ ವ್ಯವಸ್ಥೆ ಇರುತ್ತೆ. ಜೊತೆಗೆ ಮಧ್ಯದಲ್ಲಿ ಆ ಒಂದು ಫೋರ್ ತರ್ಟಿ ಮೇಲೆ ಅವ್ರಿಗೆ ಸ್ನ್ಯಾಕ್ಸ್ ಬ್ರೇಕ್ ಅಂತ ನಾವು ಕೊಡ್ತೀವಿ ಸರ್. ಸರ್, ಹಾಸ್ಟೆಲ್ ಇರೋ ಮಕ್ಕಳಿಗೆ ತುಂಬಾ ಬೆನಿಫಿಟ್ ಇರುತ್ತೆ ಸರ್. ಹೇಗೆ ಅಂದ್ರೆ ಬೆಳಿಗ್ಗೆ ಅವ್ರಿಗೆ ಎಂಟು ಗಂಟೆಗೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದೆ. ಎಂಟರಿಂದ ಸಾಯಂಕಾಲ ನಾಲ್ಕೂವರೆವರೆಗೂ ಅವ್ರಿಗೆ ಕೋಚಿಂಗ್ ವ್ಯವಸ್ಥೆ ಅಲ್ಲೇ ಮುಗೀತೈತೆ. ಅದಾದ್ಮೇಲೆ ನಾಲ್ಕೂವರೆ ಮೇಲೆ half an hour snacks break ಅಂತ ಕೊಡ್ತೀವಿ. ಈ ಸ್ನ್ಯಾಕ್ಸ್ ಬ್ರೇಕ್ ಆಗಿದ ತಕ್ಷಣನೇ ಫೈವ್ ಟು ಏಯ್ಟ್, ಐದರಿಂದ ಎಂಟು ಗಂಟೆ ಎಂಟು ಗಂಟೆವರೆಗೂ ಪ್ರಾಕ್ಟೀಸ್ ಸೆಷನ್ ಅಂತ ಮಾಡ್ತೀವಿ. ಡೌಟ್ ಕ್ಲಾರಿಫಿಕೇಶನ್ಸ್ ಅಂದರೆ ಬೆಳಿಗ್ಗೆ ಪಾಠ ಆಗಿದೆ, ಮತ್ತೆ ಅದ್ರ ಬಗ್ಗೆ ಡೌಟ್ ಇರ್ಬೋದು, ಮಕ್ಕಳು ಆ ಟೈಮಲ್ಲಿ ಕ್ಲಾಸ್ ರೂಮಲ್ಲಿ ಹೇಳೋಕ್ಕೆ ಒಂಥರ ಹಿಂಜರಿಕೆ ಇರ್ಬೋದು, ಅದನ್ನೆಲ್ಲ ನೋಟ್ ಮಾಡಿ ಅವರು ಆ ಟೀ ರಿಲೇಟೆಡ್ ಟೀಚರ್ ಹತ್ರ ಫೈವ್ ಟು ಏಯ್ಟ್ ಕ್ಲಾರಿಫಿಕೇಶನ್ ಮಾಡ್ಕೊಳ್ಳೋಕ್ಕೆ ಈಸಿಯಾಗಿ ನಾವು ಅದನ್ನು ವ್ಯವಸ್ಥೆ ಮಾಡಿರ್ತೀವಿ. ಈ ಪ್ರಾಕ್ಟೀಸ್ ಆದಮೇಲೆ ಎಂಟು ಗಂಟೆ ಆದಮೇಲೆ ಅವ್ರಿಗೆ ಊಟದ ವ್ಯವಸ್ಥೆ ಇರುತ್ತೆ. ಊಟ ಮುಗಿಸ್ಕೊಂಡು ಕೂಡ ಮತ್ತೆ ಕ್ಲಾಸ್ ರೂಮಲ್ಲಿ ಕೂರಿಸಿ ನಾವು ಸೆಲ್ಫ್ ಸ್ಟಡಿ ಅಂದರೆ ವೈಯಕ್ತಿಕವಾಗಿ ಅವ್ರನ್ನ ಕೂತ್ಕೊಳ್ಳೋಕ್ಕೆ ನಾವು ಓದೋಕ್ಕೆ ನಾವು ಬಿಡ್ತೀವಿ. ಆ ಟೈಮಲ್ಲೂ ಕೂಡ ಅವ್ರನ್ನ ಮಾನಿಟ್ರಿಂಗ್ ಮಾಡೋಕ್ಕೆ ನಮ್ಮ ವಾರ್ಡನ್ಸ್ ಇರ್ತಾರೆ, ಮತ್ತೆ ಜೇಲ್ಸ್ ಇರ್ತಾರೆ, ಜೂನಿಯರ್ ಲೆಕ್ಚರ್ ಇರ್ತಾರೆ. ಆ ಟೈಮಲ್ಲಿ ಏನೋ ಡೌಟ್ ಬಂದಿದೆ ಅಂದರೆ ಇಮಿಡಿಯೇಟ್ ಅವರು ಅದನ್ನ ರೆಕ್ಟಿಫೈ ಮಾಡಿ ಅವ್ರಿಗೆ ಸಾಲ್ವ್ ಮಾಡ್ಕೊಡ್ತಾರೆ. ಈ ಥರ ಹಾಸ್ಟೆಲ್ ಇರೋರಿಗೆ ತುಂಬ ಬೆನಿಫಿಟ್ ಇದೆ. ಈ ಬೆನಿಫಿಟ್ ಇರೋದಕ್ಕೆ ಎಲ್ಲ ಒಂದು ಮಕ್ಕಳು ಕೂಡ ಜಾಸ್ತಿ ಹಾಸ್ಟೆಲ್ಗೆ ಬೇಕು ಅಂತಾನೆ ಬೇಗನೆ ಬುಕ್ಕಿಂಗ್ ಮಾಡಿಕೊಂಡು ರಿಜಿಸ್ಟ್ರೇಷನ್ ತಗೋತಾ ಇದ್ದಾರೆ ಸರ್. ಹಾಸ್ಟೆಲಲ್ಲಿ ತುಂಬ ಬೆನಿಫಿಟ್ ಆಗುತ್ತೆ ಈ ಥರ ಇರೋದ್ರಿಂದ. ಯಾಕೆಂದ್ರೆ ಈ ಈ ಒಂದು time management O M R error ಇದೆಯಲ್ಲ, ಮಕ್ಕಳಲ್ಲಿ ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರು ಈ ಒಂದು ಟೈಮ್ ಮ್ಯಾನೇಜ್ಮೆಂಟನ್ನು ಪ್ರಾಕ್ಟೀಸ್ ಮಾಡಿಲ್ಲ ಸರಿಯಾಗಿ ಅಂದರೆ ಖಂಡಿತ ಅವರು ಫೇಲ್ಯೂರ್ ಆಗ್ತಾರೆ. ಕೋಚಿಂಗ್ ಜೊತೆಗೆ ಪ್ರಾಕ್ಟೀಸ್ ಆವಾಗಲೇ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ರಿಸಲ್ಟ್ ಬರುತ್ತೆ. ಕೋಚಿಂಗ್ ಒಂದು ಕಡೆ ಒಂದು ಭಾಗ ಆದರೂ ಮತ್ತೆ ಪ್ರಾಕ್ಟೀಸ್ ಒಂದು ಭಾಗ ಆಗುತ್ತೆ. ಈ ಕೋಚಿಂಗ್ನ ಅವರು ಎಷ್ಟು ಪ್ರಾಕ್ಟೀಸ್ ಚೆನ್ನಾಗಿ ಮಾಡಿಕೊಂಡು ಈ ಪ್ರಾಕ್ಟೀಸ್ ಏನಿದೆಯಲ್ಲ ಅದನ್ನು ಸರಿಯಾಗಿ ಮಾಡಿಲ್ಲ ಅಂದ್ರೂ ಕೂಡ ಫೇಲ್ಯೂರ್ ಆಗ್ತಾರೆ. ಈಗ ಪ್ರಾಕ್ಟೀಸ್ ಅಂತ ಬಂದಾಗ ಟೈಮ್ ಮ್ಯಾನೇಜ್ಮೆಂಟ್ ಫಸ್ಟ್ ಅವರು ಒಂದು ಮಿನಿಟ್ಗೆ ಅಂದರೆ ನೀಟಲ್ಲಿ ಬಂದಾಗ ಒಂದು ಕ್ವಶನ್ಗೆ ಒಂದು ಮಿನಿಟಲ್ಲೇ ಆನ್ಸರ್ ಮಾಡಬೇಕು. ಈ ಯಾವ ರೀತಿ ಆನ್ಸರ್ ಮಾಡಬೇಕು ಅಂತ ನಾವು ಪ್ರತಿದಿನನೂ ಕೂಡ ನಾವು ಡೈಲಿ ಟೆಸ್ಟ್ ಕೊಡ್ತೀವಿ ಅಂತ ಹೇಳಿದ್ವಿ, ವಿತ್ ಓ ಎಮ್ ಆರ್ ಶೀಟಲ್ಲಿ ಕೊಡ್ತೀವಿ. ಈ ಕ್ವಶನ್ನ ಒಂದು ನಿಮಿಷ ಅಂತಂದಾಗ ಸಿಕ್ಸ್ಟಿ ಸೆಕೆಂಡ್ಸ್ ಅಂದಾಗ ಮೂವತ್ತು ಸೆಕೆಂಡ್ಗೆ ಕ್ವಶನ್ನ ಓದಬೇಕು. ಜೊತೆಗೆ ಕ್ವಶನ್ ಓದಾದ್ಮೇಲೆ ಅವರು ಆನ್ಸರ್ನ ಫೈಂಡ್ ಔಟ್ ಮಾಡೋಕ್ಕೆ fifteen second, fifteen second next remaining fifteen second ಅವರು ಓ ಎಮ್ ಆರ್ ಅಲ್ಲಿ ಬಬಲ್ ಮಾಡೋಕ್ಕೆ. ಇದೆಲ್ಲ ಕೇವಲ ಒಂದು ನಿಮಿಷದಲ್ಲೇ ಮಾಡಬೇಕು. ಅದೆಲ್ಲ ಓ ಎಮ್ ಆರ್ ಶೀಟಲ್ಲೇ ನಾವು ಬಬಲಿಂಗ್ ಮಾಡಿಸ್ತೀವಿ. ಅದನ್ನ ಡೈಲಿ ಟೆಸ್ಟಲ್ಲಿಂದನೇ ಪ್ರಾಕ್ಟೀಸ್ ಮಾಡಿಸ್ತೀವಿ. ಇದನ್ನ ಪ್ರಾಕ್ಟೀಸ್ ಮಾಡಿ ಮಾಡಿ ಏನಾಗುತ್ತೆ, ಆ ಎಕ್ಸಾಮ್ ಅನ್ನೋ ಒಂದು ಭೂತ ಜೊತೆಗೆ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಕಲ್ತ್ಕೊಂಡು ಹೋಗ್ತಾ ಇರ್ತಾರೆ. ಇದನ್ನ ನಾವು ಅಲ್ಲಿ ಕ್ಲಿಯರ್ ಮಾಡ್ತಾ ಬರ್ತೀವಿ. ಮೈನ್ ಎಕ್ಸಾಮಲ್ಲಿ ಅವ್ರಿಗೆ ಕಷ್ಟ ಅನ್ಸಲ್ಲ. ಅವಾಗ ಟೈಮ್ ಮ್ಯಾನೇಜ್ಮೆಂಟ್ ಈಸಿಯಾಗಿ ಅವರು ಮಾಡಿ ಮ್ಯಾಚಪ್ ಮಾಡಿ, ಜೊತೆಗೆ ಓ ಎಮ್ ಆರ್ ಎರರ್ ಅಂತ ಏನಿದೆ, ಓ ಎಮ್ ಆರ್ ಅಲ್ಲಿ ಅವರು ಬಬ್ಲಿಂಗ್ ಮಾಡಬೇಕಾದ್ರೆ ಆ ಒಂದು ಈಚೆ ಬಂದ್ರು ಕೂಡ ಓ ಎಮ್ ಆರ್ ಸ್ಕ್ಯಾನಲ್ಲಿ ಅದೇನಾಗುತ್ತೆ ಎರರ್ ಆಗಿಬಿಡುತ್ತೆ. ಅದನ್ನು ಕೂಡ ನಾವು ಹೇಳ್ಕೊಡ್ತಾ ಹೋಗ್ತೀವಿ ಸರ್.
ಟೀಚಿಂಗನ್ನು ತುಂಬ ಚೆನ್ನಾಗೈತೆ, ಯಾಕಂದರೆ ಶಾರ್ಟ್ಕಟ್ಸ್ ಹೇಳ್ಕೊಡ್ತಾರೆ. ಅಂದರೆ ನೀಟಿಗೆ ಬೇಕಾಗಿರೋದು ಅದೇ, ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು. ಸೊ ಅದರಿಂದ ಶಾರ್ಟ್ಕಟ್ಸ್ ತುಂಬ ಹೇಳ್ಕೊಟ್ಟು ನಮ್ಮ ಟೈಮ್ ಹೆಂಗೆ ಮ್ಯಾನೇಜ್ ಮಾಡಬೇಕು ಅಂತೆಲ್ಲ ಹೇಳ್ತಾರೆ. ಸೊ ತುಂಬ ಚೆನ್ನಾಗೈತೆ ಕೋಚಿಂಗು.
ಸರಿ, ಈಗ ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಹದಿನೈದು ವರ್ಷದಿಂದ ನಾವು ರನ್ ಮಾಡ್ತಾ ಬರ್ತಾ ಇದೀವಿ ಅಂತ ನಾನು ಹೇಳಿದೆ. ಹದಿನೈದು ವರ್ಷದಲ್ಲಿ ನಾವು ಸಾವಿರಾರು ಮೆಡಿಕಲ್ ಸೀಟ್ ಏನು ಕೊಟ್ಟಿದ್ದೀವಲ್ಲ, ಇದು ನಮ್ಮ ನಂಬರ್ ಒನ್ ಫ್ಯಾಕಲ್ಟೀಸಿಂದ ಟೀಚಿಂಗ್ ಮಾಡಿಸ್ತಾ ಬರ್ತಿರೋದ್ರಿಂದ ಈ ಫಸ್ಟು ನಾವು ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡ್ತೀವಿ. ಆ ಟೀಚಿಂಗಲ್ಲಿ ಹೇಗಿರುತ್ತೆ ಅಂದರೆ ಮಕ್ಕಳಿಗೆ ಒಂದು ಎಂಥ ಒಂದು ಲೋ ಸ್ಕೋರ್ ಇದ್ರೂ ಕೂಡ ಅವ್ರನ್ನ ಮೆಡಿಕಲ್ ಸೀಟ್ ಆಗೋ ಥರ ನಾವು ತಗೊಂಬರ್ತೀವಿ. ಆ ಥರ ನಾವು ಒಳ್ಳೆ ಕೋಚಿಂಗ್ನ ಕೊಡ್ತೀವಿ ನಂಬರ್ ಒನ್ ಫ್ಯಾಕಲ್ಟೀಸಿಂದ. ಫಸ್ಟ್. ಸೆಕೆಂಡ್ ಒಂದು daily test, weekly test, monthly test. ಜೊತೆಗೆ ನಾವು ಪಾಠ ಹೇಗೆ ಮಾಡ್ತೀವಿ ಅಂತ ನಿಮಗೆ ಇಲ್ಲಿ ಟ್ರ್ಯಾಕ್ ಶೀಟು ನಿಮ್ಗೆ ತೋರಿಸ್ತೀನಿ. ಈ ಪ್ರತಿ ಒಂದು ಚಾಪ್ಟರ್ನು ಕೂಡ ನಾವು ಮುಂಚೆನೆ ಮೆನ್ಷನ್ ಮಾಡಿ ಮಕ್ಕಳಿಗೆ ರಿಜಿಸ್ಟ್ರೇಷನ್ ಆಗಿ ಯಾವಾಗ ಆಗ್ತಾರೆ ಆ ಟೈಮಲ್ಲಿ ಈ ಟ್ರ್ಯಾಕ್ ಶೀಟ್ನ ಕೊಡ್ತೀವಿ. ಇದನ್ನು ಟೀಚಿಂಗ್ ಶೆಡ್ಯೂಲ್ ಅಂತ ಕರಿತೀವಿ. ಈ ಟೀಚಿಂಗ್ ಶೆಡ್ಯೂಲ್ ಫುಲ್ ಇಯರ್ ಇದೆ, ಫುಲ್ ಇಯರ್ನ ನಾವು ಕೊಟ್ಟಿರ್ತೀವಿ ಮಕ್ಕಳಿಗೆ. ಯಾಕೆ ಕೊಡ್ತೀವಿ ಅಂದರೆ ಯಾವ ಚಾಪ್ಟರ್ನ ನಾವು ತಗೊಂಡಿರ್ತೀವಿ, ಯಾವ ಚಾಪ್ಟರ್ ನಾವು ಟೀಚ್ ಮಾಡ್ತೀವಿ. ಆವಾಗಲೇ ಹೇಳಿದೆ ಫಿಸಿಕ್ಸ್ಗೆ ನಾವು ಇಬ್ಬರು ಟೀಚರ್ ಇಟ್ಟಿದ್ವಿ, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ, ಈ ಥರ ನಾವು ಟೀಚಿಂಗ್ ಶೆಡ್ಯೂಲ್ನ ಮಾಡಿ ಮಕ್ಕಳಿಗೆ ಟೀಚ್ ಮಾಡಿಸ್ತೀವಿ. ಲಾಸ್ಟಿಗೆ ನಾವೇನು ಮಾಡ್ತೀವಿ, ಗ್ರ್ಯಾಂಡ್ ಟೆಸ್ಟ್ ಅಂತ ಕಂಡಕ್ಟ್ ಮಾಡ್ತೀವಿ. ಈ ಗ್ರ್ಯಾಂಡ್ ಟೆಸ್ಟ್ ಕಂಡಕ್ಟ್ ಮಾಡೋ ಉದ್ದೇಶ ಏನಂತಂದ್ರೆ ಮಕ್ಕಳಿಗೆ ಓವರ್ ಆಲ್ ಸಿಲೆಬಸ್ ಕಂಪ್ಲೀಟ್ ಆದಮೇಲೆ ಎಲ್ಲಿಗೆ ಬಂದು ಲ್ಯಾಂಡ್ ಆಗ್ತೀನಿ ಅನ್ನೋದು ಗೊತ್ತಾಗುತ್ತೆ. ಸೊ ಈಗ ನಾನು ಸೆವೆನ್ ಟ್ವೆಂಟಿ ಮಾರ್ಕ್ಸ್ಗೆ ನಾನು ಎಲ್ಲಿಗೆ ಲ್ಯಾಂಡ್ ಆಗ್ತೀನಿ ಅದೆಲ್ಲ ಅವ್ರಿಗೇನೆ ರೆಕ್ಟಿಫೈ ಮಾಡ್ಕೋತಾರೆ. ಎಲ್ಲಿ ನಾನು ಇನ್ನೂ ನಾನು ಓದಬೇಕು, ಯಾವ ಚಾಪ್ಟರ್ ನಾನು ವೀಕ್ ಇದ್ದೀನಿ, ಯಾವುದು ಟಫ್ ಆಗಿದೆ ನನಗೆ ಅನ್ನೋದು ಕ್ಲಾರಿಫಿಕೇಶನ್ ಮಾಡಿಕೊಂಡು ಮತ್ತೆ ನಾವು ಅವ್ರಿಗೆ ಎಲ್ಲ ಡೌಟ್ ಕ್ಲಾರಿಫಿಕೇಶನ್ ಮಾಡಿ ಕೊಡ್ತೀವಿ. ಇದು ಕೊನೆಗೆ ಅನುಕೂಲ ಆಗುತ್ತೆ. ಜೊತೆಗೆ ಇನ್ನೊಂದು ಮೇಜರ್ ಆಗಿ ನೀವು ಹೇಳಿದ್ರಲ್ಲ ಸಕ್ಸಸ್ ಹೇಗೆ ಬರುತ್ತೆ ಅಂದರೆ, ಸಕ್ಸಸ್ ಇಲ್ಲಿ ಹೇಳ್ತೀನಿ ನಿಮಗೆ. ಈ ಬುಕ್ ನೀವು ನೋಡ್ಬೋದು, unlocking the secret of NEET. ನೀಟ್ನ ನಾವು ಕ್ರ್ಯಾಕ್ ಮಾಡಬೇಕು ಅಂದರೆ ನಮ್ಮಲ್ಲಿ ಸೀಕ್ರೆಟ್ ಇದೆ ಎಕ್ಸೆಲ್ ಅಕಾಡೆಮಿಲಿ. ಹೇಗೆ ಅಂದರೆ, ಇದು ಈ ಬುಕ್ನ ನಾವು ಪ್ರತಿ ಮಕ್ಳಿಗೂ ನಾವು ಕೊಡ್ತೀವಿ. ಈ ಬುಕ್ ಕೊಟ್ಟಾಗ ಇದ್ರೊಳಗಡೆ ಏನಿದೆ ಅಂದರೆ, ಹತ್ತು ವರ್ಷ ಹತ್ತು ವರ್ಷ ನೀಟ್ ಎಕ್ಸಾಮಲ್ಲಿ ಯಾವ ಚಾಪ್ಟರಿಂದ ಕ್ವಶನ್ಸ್ ಬಂದಿದೆ. ಎಕ್ಸಾಂಪಲ್, ಒಂದು ಯೂನಿಟ್ ಅಂಡ್ ಮೆಜರ್ಮೆಂಟ್ ಅಂತ ಚಾಪ್ಟರ್ ಇದೆ. ಆ ಚಾಪ್ಟರ್ ಪ್ರತಿ ವರ್ಷ ಎಷ್ಟು ಕ್ವಶನ್ ಬರ್ತದೆ, ಅದರಿಂದ ಬರ್ತಾ ಇಲ್ವಾ ಎಲ್ಲ ಅನಾಲಿಸಿಸ್ ಮಾಡಿಕೊಂಡು ನಾವು ಹತ್ತು ವರ್ಷದ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡಿ ಈ ಚಾಪ್ಟ್ರು ಬರುತ್ತೆ, ಈ ಚಾಪ್ಟರಿಂದ ಬರಲ್ಲ ಅಂತ ನಾವು ಕಲರ್ ನಾವು ಐಡೆಂಟಿಫೈ ಮಾಡಿದ್ವಿ. ನೋಡಿ, ಕಲರ್ ಇದೆ, ಆರೆಂಜ್, ಗ್ರೀನು, ವೈಟು, ಈ ಥರ ಕಲರ್ ಮಾಡಿದ್ದೀವಿ. ಸೊ ಮೇಜರಾಗಿ ಬರೋದು ನಿಮಗೆ ಗ್ರೀನ್ ಈ ಥರ, ಸೊ ನೆಕ್ಸ್ಟ್ ಆರೆಂಜ್ ಬರುತ್ತೆ ಈ ಥರ, ಮತ್ತೆ ನೆಕ್ಸ್ಟ್ ಯೆಲ್ಲೋ, ವೈಟ್. ಈ ವೈಟ್ ಅಂದರೆ ಇನ್ನು ಯಾವುದೇ ಒಂದು ಕ್ವಶನ್ ಆ ಚಾಪ್ಟರಿಂದ ಬಂದಿಲ್ಲ. ಇದು ಮೇಜರಾಗಿ ಮಕ್ಳಿಗೆ ಏನಾಗುತ್ತೆ, ಈ ಒಂದು ವೆಪನ್ ಇದ್ರೆ ಸಾಕು, ಅವರು ಖಂಡಿತ ಕ್ರ್ಯಾಕ್ ಮಾಡ್ಬೋದು. ಇದನ್ನ ನಾವು ರೆಡಿ ಮಾಡಿ ಮಕ್ಳ ಕೈ ಈ ಬುಕ್ನ ಕೊಡ್ತೀವಿ. ಆ ಪ್ರಕಾರನೇ ನಾನು ಟೀಚಿಂಗ್ ಶೆಡ್ಯೂಲ್ ಅಂತ ಹೇಳಿದೆ. ಈ ಟೀಚಿಂಗ್ ಶೆಡ್ಯೂಲ್ ರೆಡಿ ಆಗುತ್ತೆ. ಈ ಟೀಚಿಂಗ್ ಶೆಡ್ಯೂಲ್ ಇದಕ್ಕೆ ರಿಲೇಟೆಡ್ ಆಗಿರುತ್ತೆ. ಅಂದಾಗ ಮಕ್ಕಳಿಗೆ ಅನ್ವಾಂಟೆಡ್ ಚಾಪ್ಟರ್ನ ನಾವು ಓದಿಸಲ್ಲ, ರಿಲೇಟೆಡ್ ಆಗಿ ನೀಟಿಗೆ ಬರುವಂಥ ಚಾಪ್ಟರು, ನೀಟಿಗೆ ಬರುವಂಥ ಒಂದು ಇದನ್ನೇ ನಾವು ಓದಿಸಿ ಮಕ್ಕಳನ್ನ ಸಕ್ಸಸ್ ಮಾಡೋಕ್ಕೆ ನಾವು ಈ ಒಂದು ವ್ಯವಸ್ಥೆನ ನಾವು ಮಾಡಿರ್ತೀವಿ ಸರ್. ಅದಕ್ಕೆ ನಮ್ಮ ಒಂದು ಒಂದು ವರ್ಷದ ಕೋಚಿಂಗಲ್ಲಿ ಮಕ್ಕಳು ಮೇಜರ್ ಆಗಿ ಹೈಯೆಸ್ಟ್ ಸ್ಕೋರ್ ತಗೊಂಡು ಅವರು ಗೌರ್ಮೆಂಟ್ ಕಾಲೇಜ್ ಗೌರ್ಮೆಂಟ್ ಸೀಟು ಮತ್ತು ಪ್ರೈವೇಟ್ ಕಾಲೇಜ್ ಪ್ರೈವೇಟ್ ಗೌರ್ಮೆಂಟ್ ಸೀಟಿಂದ ತಗೊಂಡು ನಾವು ಸಕ್ಸಸ್ ಆಗಿ ಮಕ್ಕಳು ಹೋಗ್ತಾ ಇದ್ದಾರೆ ಸರ್. ಖಂಡಿತ ಇರುತ್ತೆ ಸರ್. ಈಗ ಯಾರು ಬಡವ್ರ ಮಕ್ಕಳಿರ್ತಾರೆ ಮತ್ತು ಸಿಂಗಲ್ ಪೇರೆಂಟ್ಸ್ ಇರ್ತಾರೆ, ಯೂನಿಫಾರ್ಮ್ ಸರ್ವಿಸ್ ಮಕ್ಕಳಿರ್ತಾರೆ, ಅಂಥವ್ರಿಗೆ ನಾವು ಫೀಸಲ್ಲಿ ರಿಯಾಯಿತಿ ಕೊಡ್ತಾ ಇದೀವಿ ಸರ್. ಸರ್ ಇನ್ಸ್ಟಾಲ್ಮೆಂಟ್ ಅಂತೂ ಇದ್ದೇ ಇರುತ್ತೆ. ಸೊ ಒಂದು ಸರಿ ನಾವು ಕಟ್ಟಬಹುದು, ಆಗಿಲ್ಲ ಅಂದರೆ ಇನ್ಸ್ಟಾಲ್ಮೆಂಟ್ ನಾವು ಕೂಡ ಕೊಡ್ತಾ ಇದ್ದೀವಿ. ಅವ್ರಿಗೆ ಸಿಕ್ಸ್ಟಿ ಪರ್ಸೆಂಟು ಕಮಿಟ್ಮೆಂಟ್ ಫೀಸಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಕಟ್ಬೋದು, ಇಲ್ಲ ಸೆವೆಂಟಿ, ಇಲ್ಲ ಅವರು ಫಿಫ್ಟಿ ಪರ್ಸೆಂಟ್ ಆದರೂ ಕಟ್ಬೋದು ಸರ್. ಅವಕಾಶ ಅಂತೂ ನಾವು ಇನ್ಸ್ಟಾಲ್ಮೆಂಟ್ ಅವಕಾಶ ಕೊಟ್ಟಿದ್ದೀವಿ ಸರ್. ಮುಂಚಿತವಾಗಿ ಮಾಡ್ಕೋಬೇಕು ಸರ್, ಯಾಕೆಂದರೆ ಹಾಸ್ಟೆಲ್ ವ್ಯವಸ್ಥೆ ತುಂಬ ಲಿಮಿಟೆಡ್ ಆಗಿರೋದ್ರಿಂದ ಒಂದೇ ಕಡೆ ಹಾಸ್ಟೆಲ್ ಒಂದೇ ಕಡೆ ಕೋಚಿಂಗ್ ಇರೋದ್ರಿಂದ ನಮ್ಮ ವ್ಯವಸ್ಥೆಯಲ್ಲಿ ಸೊ ಜಾಸ್ತಿ ರಿಜಿಸ್ಟ್ರೇಷನ್ ಆಗ್ತಾ ಇರುತ್ತೆ. ಯಾರು ಮುಂಚಿತವಾಗಿ ರಿಜಿಸ್ಟ್ರೇಷನ್ ಮಾಡ್ಕೋತಾರೆ ಹಾಸ್ಟೆಲ್, ಹಾಸ್ಟೆಲ್ ವ್ಯವಸ್ಥೆ ಸಿಗುತ್ತೆ. ಅದಕ್ಕೆ ಮುಂಚಿತವಾಗಿ ಮಾಡ್ಕೋಬೇಕು ಸರ್. ಸರ್, ನನ್ನ ಪೋಷಕರಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಮಕ್ಕಳನ್ನ ಚಿಕ್ಕವರಾಗಿದ್ದಂಗಿದ್ದಾನೆ ಡಾಕ್ಟರ್ ಮಾಡಬೇಕು, ಇಂಜಿನಿಯರಿಂಗ್ ಮಾಡಬೇಕು ಅನ್ನೋ ಕನಸನ್ನು ಹೊತ್ಕೊಂಡಿರ್ತೀರ. ಆ ಕನಸು ನನಸಾಗಬೇಕಾದ್ರೆ ನಿಮ್ಮಲ್ಲಿ ಎಲ್ಲೋ ಒಂದು ಕಡೆ ಮನಸ್ಸಿಂದ ಅದು ಈಚೆ ಬರಬೇಕು, ಮಕ್ಕಳಿಗೆ ಸಪೋರ್ಟ್ ಮಾಡಬೇಕು. ಆ ಕನಸು ಸುಮ್ಮನೆ ಕನಸಾಗೆ ಉಳಿಬಾರ್ದಲ್ವ. ಅದಕ್ಕೆ ಎಕ್ಸೆಲ್ ಅಕಾಡೆಮಿ ನಾನು ಇಷ್ಟದವರೆಗೂ ನಾನು ನಿಮಗೆ ಹೇಳಿರೋ ಒಂದು ಎಕ್ಸ್ಪ್ಲನೇಷನ್ನು ಇದನ್ನೆಲ್ಲ ನಾವು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಾಗ ಮಕ್ಕಳು ಸಕ್ಸಸ್ ಆಗ್ತಾರೆ. ನೀವು ಆ ಒಂದು ನಂಬಿಕೆಯಿಂದ ನೀವು ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆಗೆ ಕೊಟ್ಟಾಗ ಮಕ್ಕಳನ್ನ ನಾವು ಡಾಕ್ಟರ್ ಮಾಡಿ ಇಂಜಿನಿಯರ್ ಮಾಡಿ ನಾವು ಒಂದು ಒಳ್ಳೆ ಸೀಟ್ನ ರ್ಯಾಂಕ್ ಕೊಟ್ಟು ನಾವು ಕಳಿಸ್ಕೊಡ್ತೀವಿ ಸರ್. ಇದು ನಿಮ್ಮ ಕನಸನ್ನು ನನಸು ಮಾಡೋ ಒಂದು ವೇದಿಕೆ ಆಗಿರುತ್ತೆ, ನಿಮ್ಮ ಸಂಸ್ಥೆ ಆಗಿರುತ್ತೆ. ಸೊ ಇದನ್ನು ನಾನು ಪೋಷಕರಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ವಿದ್ಯಾರ್ಥಿಗಳು ಏನು ಇಷ್ಟಪಡ್ತೀನಿ ಅಂತಂದರೆ, ವಿದ್ಯಾರ್ಥಿಗಳು ತಂದೆ ತಾಯಿ ಕನಸನ್ನ ನನಸು ಮಾಡೋ ಒಂದು ದಾರಿಲಿ ಅವರು ಸಾಗಬೇಕಾಗ್ತದೆ. ಆ ಟೈಮಲ್ಲಿ ತಂದೆ ತಾಯಿ ಏನು ಹೇಳ್ತಾರೆ, ಮತ್ತೆ ಈ ಸಂಸ್ಥೆಗೆ ನೀವು ಬಂದಾಗ ನಾವು ಅಂದ್ಕೊಂಡಿರೋದು, ನಾವು ಏನು ಪ್ಲ್ಯಾನ್ ಮಾಡಿದೀವೋ ಆ ಪ್ಲ್ಯಾನ್ ಪ್ರಕಾರ ನಿಮಗೆ ಟೀಚಿಂಗ್ ಮಾಡಿ ನಿಮಗೆ ಕೊಟ್ಟಾಗ ಸಕ್ಸಸ್ ಆಗುತ್ತೆ. ಆಗ ನಿಮ್ಮ ತಂದೆ ತಾಯಿ ಕನಸನ್ನ ಮತ್ತು ನಿಮ್ಮ ಭವಿಷ್ಯನ ತುಂಬ ಚೆನ್ನಾಗಿ ರೂಪಿಸ್ಕೊಂಡು ನೀವು ಹೋಗ್ಬೋದು. ನೀವು ಅಂದ್ಕೊಂಡಿರೋದನ್ನ ಡಾಕ್ಟರ್ ಆಗಬೇಕು ಅಂದ್ಕೊಂಡಿರೋದು ಮತ್ತು ಇಂಜಿನಿಯರ್ ಆಗಬೇಕು ಅನ್ನೋ ಕನಸು ನಿಮ್ಮ ತಂದೆ ತಾಯಿ ಕನಸಾಗಿರ್ಬೋದು, ನಿಮ್ಮ ಕನಸಾಗಿರ್ಬೋದು, ಅದು ನೆರವೇರಕ್ಕೆ ನಾವು ನಮ್ಮ ಸಂಸ್ಥೆ, ನಮ್ಮ ಫ್ಯಾಕಲ್ಟೀಸು ಕೂಡ ನಿಮ್ಮ ಕೈ ಜೋಡಿಸಿ ನಾವು ಸಕ್ಸಸ್ಸನ್ನು ನಾವು ಕೊಡೋಕ್ಕೆ ನಾವು ರೆಡಿಯಾಗಿದ್ದೀವಿ.
EDENS NEWSಗೆ ಸ್ವಾಗತ. ನಾನು ರಚನಾ. ಸಿಎಂ ತವರು ಜಿಲ್ಲೆಯಲ್ಲಿ ಇದೆಂತ ಅಮಾನವೀಯ ಘಟನೆ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಒಂದು ಅಪ್ಡೇಟ್ಸ್ ಬರ್ತಾ ಇದೆ. ಏನೋ ಸಿಎಂ ತವರು ಜಿಲ್ಲೆಯಲ್ಲಿ ಅಮಾನವೀಯ ಘಟನೆ ನಡೆದಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಮಹಾದೇವಪ್ಪ ಸ್ವಕ್ಷೇತ್ರದಲ್ಲೇ ಭಾರಿ ಅನ್ಯಾಯ ಆಗ್ತಿದೆ. ಸಿಎಂ, ಸಚಿವ, ಸಂಸದ, ಘಟಾನುಘಟಿ ನಾಯಕರಿದ್ರು ಇದೆಂತ ಅನ್ಯಾಯ?
ನಲವತ್ತು ವರ್ಷಗಳಿಂದ ವಾಸಿಸುತ್ತಿದ್ದ ಮಾದಿಗ ಸಮುದಾಯ ಬೀದಿ ಪಾಲಾಗಿದೆ. ಟಿ ನರಸೀಪುರ ಸರ್ವೆ ನಂಬರ್ ಏಳರಲ್ಲಿ ನಿರ್ಮಿಸಿದ್ದಂತ ಗುಡಿಸಲು ನೆಲಸಮವಾಗಿರುವಂತದ್ದು. ಬೆಳ್ಳಂ ಬೆಳಗ್ಗೆ ಜೆಸಿಬಿಗಳ ಮೂಲಕ ಗುಡಿಸಲುಗಳನ್ನ ನಿರ್ನಾಮ ಮಾಡಿದ್ದಾರೆ. ಟಿ ನರಸೀಪುರದ ಗೋಪಾಲಪುರ ಬಡಾವಣೆ ಸಂಪೂರ್ಣವಾಗಿ ನಾಮವಶೇಷವಾಗಿದೆ. ಎನ್ ರಾಚಯ್ಯರವರ ಅವಧಿಯಲ್ಲಿ ಮಾದಿಗ ಸಮುದಾಯಕ್ಕೆ ಮೀಸಲಿಟ್ಟಿದ್ದಂತ ಜಾಗ ಇದು. ಏನು ಈ ಜಾಗದಲ್ಲಿ ನಿರ್ಮಿಸಿಕೊಂಡಿದ್ದಂತ ಗುಡಿಸಲುಗಳನ್ನ ಏಕಾಏಕಿ ಬಂದು ಇಡೀ ಗ್ರಾಮವನ್ನ ನೆಲಸಮ ಮಾಡಿದ್ದಾರೆ ಅಧಿಕಾರಿಗಳು. ಆದೇಶ ಪ್ರತಿ ಕೇಳಿದ್ರೆ ನೇರವಾಗಿ ಸಚಿವರ ಹೆಸರು ಹೇಳುವ ಅಧಿಕಾರಿಗಳು ಆದೇಶ ಪ್ರತಿ ನೀಡದೆ ತೆರವುಗೊಳಿಸಿದ್ದಾರೆ ಪುರಸಭೆ ಅಧಿಕಾರಿಗಳು. ಅಲ್ಲಿ ಏನು ಗುಡಿಸಲುಗಳನ್ನ ನಿರ್ಮಿಸಿಕೊಂಡಿದ್ರು ಅದನ್ನ ತೆರವು ಮಾಡಿ ಪ್ರತಿಭಟನೆ ನಡೆಸಲು ಮುಂದಾದ್ರೆ ಪೊಲೀಸ್ ಠಾಣೆಯಲ್ಲಿ ದಿಗ್ಬಂಧನ ಹಾಕಿದ್ದಾರೆ, ಅಂದ್ರೆ ವಶಕ್ಕೆ ಪಡ್ಕೊಂಡಿದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ. ಇದು ಇಲ್ಲಿನ ಒಂದು ಅಮಾನವೀಯ ಘಟನೆ ನಡೆದಿರುವಂತದ್ದು. ಸಿಎಂ ತವರು ಕ್ಷೇತ್ರ, ಜಿಲ್ಲಾ ಉಸ್ತುವಾರಿಯವರ ಸ್ವಕ್ಷೇತ್ರ ಟಿ ನರಸೀಪುರದಲ್ಲಿ ನಡೆದಿರುವ ಘಟನೆ ಇದು. ಅಂದ್ರೆ ಟಿ ನರಸೀಪುರ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ಈ ಘಟನೆಗೆ ಏನ್ ಹೇಳ್ಬೇಕು? ಈ ರೀತಿ ಅನ್ಯಾಯ ಮಾಡ್ಲಿಕ್ಕೆ ಇವ್ರಿಗೆ ಅನುಮತಿ ಕೊಟ್ಟವ್ರು ಯಾರು? ಏಕಾಏಕಿ ಬಂದು ಪುರಸಭೆ ಅಧಿಕಾರಿಗಳು ನಲವತ್ತು ವರ್ಷಗಳಿಂದ ವಾಸ ಮಾಡ್ತಾ ಇದ್ದಂತ ಮಾದಿಗ ಸಮುದಾಯದ ಜನರನ್ನ ಏಕಾಏಕಿ ಗುಡಿಸಲುಗಳನ್ನ ನಾಶ ಮಾಡಿದ್ದಾರೆ. ಈಗ ಅವ್ರ ಜೀವನ ಬೀದಿ ಪಾಲಾಗಿದೆ. ಇದಕ್ಕೆಲ್ಲ ಯಾರು ಪರ್ಮಿಷನ್ ಕೊಟ್ಟಿರುವಂತದ್ದು? ಕೇಳಿದ್ರೆ ಹೇಳ್ತಾ ಇರೋದವರು ಸಚಿವರ ಹೆಸರನ್ನ, ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಎಚ್ ಸಿ ಮಹದೇವಪ್ಪ ಅವರ ಹೆಸರನ್ನ ಹೇಳ್ತಿದ್ದಾರೆ ಅವರು. ಯಾರು? ಪುರಸಭೆ ಅಧಿಕಾರಿಗಳು. ಆದೇಶ ಪ್ರತಿ ಕೇಳಿದ್ರೆ ಹಾಗಾದ್ರೆ ಇವ್ರು ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ? ಇದು ಈಗ ಕಾಡ್ತಾ ಇರುವಂತಹ ಪ್ರಶ್ನೆ. ಏಕಾಏಕಿ ಬರ್ತಾರೆ, ಅದು ಎಷ್ಟೊತ್ನಲ್ಲಿ ಬರ್ತಾರೆ? ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆಗೆ ಬರ್ತಾರೆ.
ಎಲ್ರು ಮಲಗಿರ್ತಾರೆ. ಇಂತಹ ಸಂದರ್ಭದಲ್ಲಿ ಮಲಗಿರುವವರನ್ನ ಎದ್ದೇಳಿಸಿ ಗುಡಿಸಲುಗಳನ್ನ ನಾಶ ಮಾಡಿರುವಂತದ್ದು ಯಾಕೆ? ಅಲ್ಲಿ ವಾಸ ಮಾಡ್ತಾ ಇದ್ದಿದ್ದು ಜನರಲ್ವಾ? ಯಾವ ತರ ಕಾಣಿಸ್ತಾ ಇದ್ರು ಕಣ್ಣಿಗವರು? ಅಷ್ಟು ಬೆಳಗ್ಗೆ ಬೆಳಗ್ಗೆನೆ ಬಂದು ಏಕಾಏಕಿ ತೆರವು ಮಾಡುವಂತ ಅವಶ್ಯಕತೆ ಏನಿತ್ತು? ಇಲ್ಲ, ಅವರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸ್ಕೊಟ್ಟಿದ್ದೀರಾ? ಬೇರೆ ಕಡೆ ಅವರಿಗೆ ಜಾಗ ಕೊಟ್ಟು ಇದನ್ನೇನಾದ್ರೂ ನಾಶ ಅಂದ್ರೆ ತೆರವು ಮಾಡಿದ್ದೀರಾ? ಇಲ್ಲ. ಏಕಾಏಕಿ ಬಂದು ಈ ರೀತಿ ತೆರವು ಮಾಡಿದ್ರೆ ಎಲ್ಲಿಗೋಗ್ಬೇಕು ಅವರು? ಅಧಿಕಾರಿಗಳಿಗೆ ಯಾರು ಹೇಳೋರಿಲ್ವಾ, ಕೇಳೋರಿಲ್ವಾ? ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಮಾದಿಗ ಸಮುದಾಯದ ಜನರು ಅಲ್ಲಿ ನಲವತ್ತು ವರ್ಷಗಳಿಂದ ಜೀವನ ನಡೆಸ್ತಾ ಇದ್ದಾರೆ. ಈಗ ಒಂದೆರಡು ವರ್ಷದಿಂದ ಅಲ್ಲ, ಅಂದಿನಿಂದ ಇಂದಿನವರೆಗೂ ಜೀವನ ನಡೆಸ್ಕೊಂಡು ಬಂದಿರುವಂತ ಜನರಿಗೆ ಸರಿಯಾಗಿ ಸೌಲಭ್ಯಗಳನ್ನ ಕೊಟ್ಟಿಲ್ಲ, ಒಂದು ಮನೆ ಕಟ್ಸ್ಕೊಡಕ್ ಆಗಿಲ್ಲ, ಏನೋ ಗುಡಿಸಲುಗಳನ್ನ ಹಾಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅದನ್ನು ಸಹಿಸಕ್ ಆಗ್ತಾ ಇಲ್ಲ ನಿಮ್ ಕೈಲಿ, ಅದನ್ನು ಕೂಡ ನೀವು ನಾಶ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಅಧಿಕಾರಿಗಳ ಜವಾಬ್ದಾರಿ ಎಷ್ಟು ಮಟ್ಟಿಗಿದೆ ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಹ್ಮ್ ಇದಕ್ಕೆ ಕೇಳಿದ್ರೆ ಸಚಿವರ ಹೆಸರು ಬರ್ತಾ ಇದೆ, ಸಚಿವರ ಆದೇಶ ಮಾಡಿದಾರ? ಹಾಗಾದ್ರೆ ಪ್ರತಿಭಟನೆ ಮಾಡ್ಲಿಕ್ಕೆ ಹೋದ್ರೆ ಪೊಲೀಸರು ವಶಕ್ಕೆ ಪಡಿತಾರೆ. ಇದು ಅಲ್ಲಿನ ಪರಿಸ್ಥಿತಿ ಸದ್ಯಕ್ಕೆ.
ಧಾರ್ಮಿಕ ಶಕ್ತಿಗಾದ ಅಲ್ಲ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಮಹಾದೇವ ಸ್ವಾಮಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹಾದೇವ ಸ್ವಾಮಿ, ಒಂದು ಕಡೆ ಸಿಎಂ ತವರು ಜಿಲ್ಲೆ, ಮತ್ತೊಂದು ಕಡೆ ಜಿಲ್ಲೆ ಜಿಲ್ಲಾ ಉಸ್ತುವಾರಿ ಸಚಿವರ ಸ್ವಕ್ಷೇತ್ರ, ಎರಡೂ ಕೂಡ ಹೌದು. ಟಿ ನರಸೀಪುರದ ಗೋಪಾಲ್ಪುರ ಬಡಾವಣೆ ಅಂತ ಏನಿತ್ತು ಇವತ್ತಿಗೆ ಈಗ ಸದ್ಯಕ್ಕೆ ಆ ಊರಿನ ಬಡಾವಣೆನೇ ಇಲ್ಲ. ಯಾಕೆಂದ್ರೆ ಆ ರೀತಿಯಾಗಿ ನಾಶ ಮಾಡಿದ್ದಾರೆ. ಏನ್ ನಡೀತಾ ಇದೆ ಇಲ್ಲಿ?
ಹೌದು ರಚನಾ, ಇದು ನಿಜಕ್ಕೂ ಬಹಳಷ್ಟು ಶೋಚನೀಯ ಸ್ಥಿತಿನೇ ಅಂತ ಹೇಳ್ಬೋದು. ಯಾಕೆಂದ್ರೆ ಅವರು ಬಡ ಜನರಾಗಿದ್ದಾರೆ, ದಲಿತರಾಗಿದ್ದಾರೆ, ಅದು ಮಾದಿಗ ಸಮುದಾಯ ಆಗಿದೆ, ಬಹಳ ಹಿಂದುಳಿದಂತ ವರ್ಗ. ಅದು ಒಂದು ಸೈಟ್ಗಾಗಿ ನಲವತ್ತು ವರ್ಷಗಳಿಂದಲೂ ಎಣಗಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದುವರೆಗೂ ಹಲವಾರು ಕಡೆ ಪುರಸಭೆ ವ್ಯಾಪ್ತಿಯಲ್ಲಿ ಸೈಟ್ಗಳನ್ನ ಹಂಚಿಕೆ ಮಾಡಿದ್ರು ಆ ಒಂದು ಮಾದಿಗ ಸಮುದಾಯಕ್ಕೆ ಎಲ್ಲೂ ಕೂಡ ಒಂದಿಷ್ಟಾಗಲ ಜಾಗ, ಒಂದೇ ಒಂದು ಕುಟುಂಬಕ್ಕೆ ಒಂದು ಸೈಟ್ನು ಕೊಟ್ಟಿರ್ತಕ್ಕಂಥ ಇತಿಹಾಸನೇ ಇಲ್ಲ. ಆದ್ರೂ ಇಲ್ಲಿ ಒಂದು ಏಕಾಏಕಿ ಬಂದು ಇಲ್ಲಿ ಅವರು ನಿರ್ಮಿಸಿರ್ತಕ್ಕಂಥ ಗುಡಿಸಲಲ್ಲಿ ಸರ್ವೆ ನಂಬರ್ ಏಳರಲ್ಲಿ ಅವರು ಗುಡಿಸಲು ನಿರ್ಮಾಣ ಮಾಡ್ಕೊಂಡು ವಾಸ ಮಾಡ್ತಾ ಇರ್ತಾರೆ. ಅವರು ಆ ಊರು ಅಲ್ಲಿಗೆ ಮೂಲಭೂತ ಸೌಕರ್ಯಗಳಿಗೋಸ್ಕರ ಹಕ್ಕೊತ್ತಾಯ ಮಾಡಿ ಹಲವಾರು ಬಾರಿ ಪ್ರತಿಭಟನೆ ಮಾಡಿ ಮನವಿಗಳನ್ನು ಸಲ್ಲಿಸಿರ್ತಾರೆ. ಆದ್ರೂ ಅಧಿಕಾರಿಗಳು ಅದನ್ನ ಸ್ಥಳಕ್ಕೆ ಪ್ರತಿಭಟನೆ ನೀಡಿ, ಈ ಹಿಂದೆ ಪ್ರತಿಭಟನೆ ನೀಡಿತಕ್ಕಂತ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದು ಅಧಿಕಾರಿಗಳು ಆ ಒಂದು ನಿವೇಶನಗಳನ್ನು ಇವು ಅಲ್ಲಿ ಯಾರು ಮೂಲ ನಿವಾಸಿಗಳು ಯಾರು ಇರ್ತಾರೋ ಅವ್ರಿಗೆ ಹಂಚಿಕೆ ಮಾಡ್ತೀವಿ, ಮತ್ತೆ ಅಲ್ಲಿ ಮೂಲಭೂತ ಸೌಕರ್ಯ ಕಲ್ಪಿಸುವುದಾಗಿ ಅಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ಯಾರು ವಾರ್ಡ್ ಮೆಂಬರ್ ಯಾರು ಇರ್ತಾರೆ ಮತ್ತೆ ಅಧಿಕಾರಿಗಳು, ಪುರಸಭೆ ಅಧಿಕಾರಿಗಳು ಸಮೇತವಾಗಿ ಬಂದು ಅಲ್ಲಿ ಒಂದು ಆಶ್ವಾಸನೆ ನೀಡಿರ್ತಾರೆ. ಆದ್ರೆ ಇತ್ತೀಚಿನ ಬೆಳವಣಿಗೆಗಳಲ್ಲಿ ಏನಾಗಿದೆ ಏನೋ ಗೊತ್ತಿಲ್ಲ. ಆದ್ರೆ ಇತ್ತೀಚೆಗೆ ಏಕಾಏಕಿ ನಿನ್ನೆ ಡಿಸೈಡ್ ಮಾಡ್ತಾರೆ, ಇಂದು ಬೆಳಗಿನ ಜಾವ ಐದು ಗಂಟೆಗೆ ಬಂದು ಆ ಆ ಗುಡಿಸಲುಗಳನ್ನ ತೆರವುಗೊಳಿಸ್ಬೇಕು ಅಂದ್ಬಿಟ್ಟು ಅವರು ಮೌಖಿಕವಾಗಿ ಡಿಸೈಡ್ ಡಿಸೈಡ್ ಮಾಡ್ಕೊಂಡ್ರೆ ಈ ವಿಚಾರ ಹೆಂಗೋ ಸಮುದಾಯಕ್ಕೆ ಮತ್ತೆ ಅಲ್ಲಿ ನಿವಾಸಿಗಳು ಸಂತ್ರಸ್ತರಿಗೆ ಗೊತ್ತಾಗುತ್ತೆ. ಆ ವಿಚಾರವಾಗಿ ಸಮ ಹೋಗಿ ಅಲ್ಲಿ ಪ್ರಶ್ನೆ ಮಾಡಿದಾಗ, ಪುರಸಭೆ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದಾಗ ಅಧಿಕಾರಿಗಳು ಇಲ್ಲ ಅಂತದೇನು ಇಲ್ಲ ಅಂತ ಮನವಿನೂ ಸಹ ಕೊಡ್ತಾರೆ. ಈ ವಿಚಾರವಾಗಿ ನಮ್ಗೆ ಈ ರೀತಿ ಒಂದು ಸುದ್ದಿ ಹರಿದಾಡ್ತಾ ಇದೆ, ತೆರವುಗೊಳಿಸ್ತಕ್ಕಂಥ ಕಾರ್ಯ ಬೆಳಿಗ್ಗೆ ಐದು ಗಂಟೆಯಿಂದ ಆರಂಭ ಆಗ್ತಾ ಇದೆ ಅಂತ ಒಂದು ಸುದ್ದಿ ಹರಿದಾಡ್ತಾ ಇದೆ. ಈ ವಿಚಾರ ಬಗ್ಗೆ ನಮ್ಗೆ ಸ್ಪಷ್ಟನೆ ಕೊಡಿ, ಇಲ್ಲ ಸರ್ಕಾರ ಆದೇಶ ಆಗಿದೆ, ಇಲ್ಲ ಜಿಲ್ಲಾಧಿಕಾರಿಗಳ ಆದೇಶ ಆಗಿದೆ, ಆ ಆದೇಶ ಆಗಿದ್ರೆ ಆ ಆದೇಶ ಪ್ರತಿ ಕೊಡಿ, ಆ ಏನಕ್ಕೋಸ್ಕರ ಈ ರೀತಿ ತೆರವುಗೊಳಿಸತಕ್ಕಂತ ಕಾರ್ಯಕ್ಕೆ ಮುಂದಾಗಿದೆ ಅನ್ನೋದ್ರ ಬಗ್ಗೆ ಆದೇಶ ಕೊಡಿ ಅಂತ ಕೇಳ್ತಾರೆ. ಅವರು ಅವ್ರ ಮನವಿನ ಈಸ್ಕೊಂಡು ಒಂದು ಅಕ್ನಾಲಜ್ಮೆಂಟ್ ಕೊಡ್ತಾರೆ ವಿನಃ ಮನವಿ ಏನಕ್ಕೋಸ್ಕರ ತೆರವು ಮಾಡ್ತಾ ಇದಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಕೊಡೋದಿಲ್ಲ. ಹಾಗೇನೆ ಅವರೂ ಸಹ ಇಲ್ಲಿ ಪೊಲೀಸ್ ಠಾಣೆಗೆ ಬಂದು ಅವರು ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಕಲ್ಪಿಸ್ಕೊಡಿ ಅಂತ ಕೇಳ್ತಾರೆ ಪ್ರತಿಭಟನೆಗೆ. ಆದ್ರೆ ಪ್ರತಿಭಟನೆಗೆ ಬಂದೋಬಸ್ತ್ ನೀಡಲು ಪೊಲೀಸ್ ಇಲಾಖೆ ನಿರಾಕರಿಸುತ್ತೆ. ಇವರು ಏಕ ಜಿಲ್ಲಾಧಿಕಾರಿ.